ಮಾತರಃ. ಗೋಮಯ ವಸತೆ ಲಕ್ಷ್ಮಿ, ಗೋಮೂತ್ರೇ ಧನವಂತರಿ. ನಾವು ಬಸವಾಂಬೆ ಗೋಮಾತಾ ಸೇವಾ ಸಂಘ, ಕಲಬುರ್ಗಿ. ಇವತ್ತಿನ ದಿವಸ ನಾವೇನಂದ್ರೆ ಮಹಾರಾಷ್ಟ್ರ ರಾಜ್ಯದ ಸೋಲಾಪುರ ಜಿಲ್ಲೆಯ ಅಕ್ಕಲ್ಕೋಟ್ ತಾಲೂಕಿನ ಕರ್ಜಗಿ ಗ್ರಾಮದ ಶ್ರೀ ಬಸವ ನಿಸರ್ಗಾಲಯದಲ್ಲಿ ಇವತ್ತು ಬಂದಿದ್ದೇವೆ. ಇಲ್ಲಿ ಬರೋ ಉದ್ದೇಶ ಏನಪ್ಪ ಅಂತಂದ್ರೆ, ಇಲ್ಲಿ ನಮ್ಮ ಬಸವರಾಜ್ ಮತ್ತು ಸುಜಾತ ದಂಪತಿಗಳು ಗೋಮಯ ಉತ್ಪನ್ನಗಳಿಂದ ಏನಪ್ಪ ಅಂತಂದ್ರೆ ಸೆಗಣಿನಿಂದೇ ಉತ್ಪನ್ನ ಮಾಡಿ ಈ ಗೋವುಗಳನ್ನು ನಾವು ಯಾವ ರೀತಿ ಸಂರಕ್ಷಣೆ ಮಾಡ್ತಕ್ಕಂಥ ಒಂದು ಉದ್ಯೋಗವನ್ನು ಆರಂಭಿಸಿದ್ದಾರೆ. ಅದರ ಕುರಿತಾಗಿ ಏನಪ್ಪ ಅಂತಂದ್ರೆ, ಅವ್ರ ಹತ್ರ ಕೇವಲ ಮೊದಲು ಒಂದೇ ಒಂದು ಏನೋ ಆಕಳಿತ್ತು. ಆ ಕಿಲಾರಿ ಆಕಳು ಅಂತೀವಿ ನಾವು ಇವಕ್ಕೆ. ಇವು ನಮ್ಮ ಭಾಗದ ಸೋಲಾಪುರದ ಅತಿ ಪ್ರಸಿದ್ಧಿ ಪಡೆದಂಥ ಕಿಲಾರಿ ಆಕಳುಗಳು. ಇದನ್ನು ಒಂದರಿಂದ ಈಗ ನಾಲ್ಕು ಆಕಳುಗಳು ಮಾಡ್ಕೊಂಡಾರ. ಈ ಒಂದರಿಂದ ನಾಲ್ಕು ಆಗ್ಲಿಕ್ಕೆ ಹೆಂಗಾಯ್ತು, ಇವು ಹಾಲುಗಳು ಭೀ ಕೊಡಂಗಿಲ್ಲ ಅಂತಕ್ಕಂಥದಕ್ಕೆ ಇದು ಏನಪ್ಪ ಅಂದ್ರೆ ನಮ್ಮ ಈ ಬಸವ ನ್ಯಾಚುರಲ್ಸ್ ಏನದಲ್ಲ, ಇದಕ್ಕೆ ಇದ್ರ ಬಗ್ಗೆ ನಿಮ್ಗೆ ತಿಳಿಸ್ಕೋತ ಹೋಗ್ತಿರ್ತೀವಿ. ಏನಂದ್ರೆ ಕಿಲಾರಿ ಆಕಳು ಅಂತಂದ್ರೆ ನಮ್ಮ ದೇಶಿ ಆಕಳು ಇದು. ನಮ್ಮ ಸೋಲಾಪುರ, ಬಿಜಾಪುರ, ಕಲಬುರಗಿ ಭಾಗದಾಗ ಅತ್ಯಂತ ಪ್ರಸಿದ್ಧಿ ಪಡೆದಂಥ ಆಕಳು. ಅಷ್ಟೇ ಉಳುಮೆ ಕೆಲಸ ಮಾಡೋಕ್ಕೂ ಈ ಹೋರಿಗಳ ಕೆಲಸಕ್ಕೆ ಬರ್ತಾವೆ. ಇಂಥ ಆಕಳ ಸಂತತಿ ಏನಂದ್ರೆ ಈಗ ಕ್ಷೀಣಿಸ್ಲಿಕ್ಕತ್ತದ. ಆ ಕ್ಷೀಣಿಸ್ತಕ್ಕಂಥ ಆಕಳ ಸಂತತಿ ವೃದ್ಧಿ ಮಾಡಬೇಕು ಅಂಥೇಳಿ ಗೋಮೂತ್ರ ಗೋಮಯದಿಂದ ನಾವು ಉತ್ಪನ್ನಗಳ ಮಾಡಿ ಅದಕ್ಕೆ ಮೇವು ಖರೀದಿ ಮಾಡ್ತಕ್ಕಂಥದ್ದು ಏನು ಉದ್ದೇಶ ಇವ್ರದದ, ಅತಿ ದೊಡ್ಡ ಉದ್ದೇಶ ಅದ. ಹಾಗಾಗಿ ಏನಂದ್ರೆ ಅವ್ರು ಸೆಗಣಿಯಿಂದ ಏನೇನು ಉತ್ಪನ್ನ ಮಾಡ್ತಾರೆ ಅಂತೇಳಿ ಈಗ ನಿಮ್ಗೆ ತೋರಿಸ್ತೀವಿ. ಅದರಿಂದ ಏನೇನು ಬೆನಿಫಿಟ್ ಅದಾವ ಅಂತೇಳಿ ಈಗ ಅವ್ರ ಹತ್ತಿರ ನಿಮ್ಗೆ ಹೋಗಿ ತೋರಿಸ್ತಾ ಇರ್ತೀನಿ. ಈಗ ಆದಷ್ಟು ಜನರು ಎಲ್ಲರೂ ಅವ್ರು ಉತ್ಪನ್ನ ಮಾಡಿರ್ತಕ್ಕಂಥ ಧೂಪ್. ಈಗ ಈ ನಮ್ಮ ಈ ಗೋಶಾಲೆಯಲ್ಲಿ ಬಸವರಾಜ್ ಮತ್ತು ಸುಜಾತ ದಂಪತಿಗಳು ಧೂಪ್ ಬತ್ತಿ ಮಾಡತ್ತೆ. ಇದಕ್ಕೆ ಯಾವುದೇ 1 ಲಕ್ಷ ರೂಪಾಯಿ ಮಷಿನ್ ಕೊಟ್ಟಿಲ್ಲ, ಏನಿಲ್ಲ. ಕೇವಲ ಅತಿ ಸರಳವಾದಂಥ ನಮ್ಮ ಒಂದು ಹೊಲದಲ್ಲಿ ವೇಸ್ಟಾಗಿ ಬೀಳ್ತಕ್ಕಂಥ 3 ಇಂಚಿನ ಪೈಪಿನಲ್ಲಿ ಅವರದೇ ಆದಂಥ ಒಂದು ಮೋಲ್ಡ್ ಮಾಡಿ ಈ ರೀತಿಯಾದಂಥ ಧೂಪುಗಳು ರೆಡಿ ಮಾಡ್ಲಕತ್ತಾರೆ ಅವರು. ಈ ಧೂಪುಗಳು ಏನಪ್ಪ ಅಂದ್ರೆ ಆ ಶುದ್ಧ ಆಕಳ ಸೆಗಣಿ ಮತ್ತು ಅದ್ರ ಗೋಮೂತ್ರ ಮತ್ತು ತುಪ್ಪ, ಈ ಇಷ್ಟನ್ನೇ ಬಳಸಿ ಏನಪ್ಪ ಅಂದ್ರೆ ಈ ಧೂಪುಗಳು ರೆಡಿ ಮಾಡ್ಲಕತ್ತಾರ. ಈ ಧೂಪ ಬತ್ತಿಯ ಮಹತ್ವ ಏನಪ್ಪ ಅಂತಂದ್ರೆ, ನಾವು ಮನ್ಯಾಗ ಡೈಲಿ ಊದಿನ ಕಡ್ಡಿ ಅಂತ ಹಚ್ತಾ ಇರ್ತೀವಿ. ಆ ಊದಿನ ಕಡ್ಡಿ ಎಷ್ಟು ಕೆಮಿಕಲ್ ಇದ್ದಿರ್ತದೆ ಎಲ್ಲರಿಗೂ ತಿಳುವಳಿಕೆ ಇದ್ದವ್ರಿಗೆ ಎಲ್ಲರಿಗೂ ಗೊತ್ತದ. ಅದ್ರೂ ಹಚ್ತಿರ್ತೀವಿ. ಅದರಿಂದ ಮನ್ಯಾಗ ಆಗ್ತಕ್ಕಂಥ ಅನಾಹುತಗಳು ಯಾವ ಪರಿಮಾಣ. ಈಗ ಈ ನಮ್ಮ ಈ ಗೋಶಾಲೆಯಲ್ಲಿ ಬಸವರಾಜ್ ಮತ್ತು ಸುಜಾತ ದಂಪತಿಗಳು ಧೂಪ್ ಬತ್ತಿ ಮಾಡತ್ತೆ. ಇದಕ್ಕೆ ಯಾವುದೇ 1 ಲಕ್ಷ ರೂಪಾಯಿ ಮಷಿನ್ ಕೊಟ್ಟಿಲ್ಲ, ಏನಿಲ್ಲ. ಕೇವಲ ಅತಿ ಸರಳವಾದಂಥ ನಮ್ಮ ಒಂದು ಹೊಲದಲ್ಲಿ ವೇಸ್ಟಾಗಿ ಬೀಳ್ತಕ್ಕಂಥ 3 ಇಂಚಿನ ಪೈಪಿನಲ್ಲಿ ಅವರದೇ ಆದಂಥ ಒಂದು ಮೋಲ್ಡ್ ಮಾಡಿ ಈ ರೀತಿಯಾದಂಥ ಧೂಪುಗಳು ರೆಡಿ ಮಾಡ್ಲಕತ್ತಾರೆ ಅವರು. ಈ ಧೂಪುಗಳು ಏನಪ್ಪ ಅಂದ್ರೆ ಆ ಶುದ್ಧ ಆಕಳ ಸೆಗಣಿ ಮತ್ತು ಅದ್ರ ಗೋಮೂತ್ರ ಮತ್ತು ತುಪ್ಪ, ಈ ಇಷ್ಟನ್ನೇ ಬಳಸಿ ಏನಪ್ಪ ಅಂದ್ರೆ ಈ ಧೂಪುಗಳು ರೆಡಿ ಮಾಡ್ಲಕತ್ತಾರ. ಈ ಧೂಪ ಬತ್ತಿಯ ಮಹತ್ವ ಏನಪ್ಪ ಅಂತಂದ್ರೆ, ನಾವು ಮನ್ಯಾಗ ಡೈಲಿ ಊದಿನ ಕಡ್ಡಿ ಅಂತ ಹಚ್ತಾ ಇರ್ತೀವಿ. ಆ ಊದಿನ ಕಡ್ಡಿ ಎಷ್ಟು ಕೆಮಿಕಲ್ ಇದ್ದಿರ್ತದೆ ಎಲ್ಲರಿಗೂ ತಿಳುವಳಿಕೆ ಇದ್ದವ್ರಿಗೆ ಎಲ್ಲರಿಗೂ ಗೊತ್ತದ. ಅದ್ರೂ ಹಚ್ತಿರ್ತೀವಿ. ಅದರಿಂದ ಮನ್ಯಾಗ ಆಗ್ತಕ್ಕಂಥ ಅನಾಹುತಗಳು ಯಾವ ಪರಿಮಾಣ ಅದಾವ ಅಂತಂದ್ರೆ, ಊದಿನ ಕಡ್ಡಿ ಹಚ್ಚೋದ್ರಿಂದ ಇವತ್ತು ನಾವು ಇಡೀ ಭಾರತ ದೇಶ 10,000 ಕೋಟಿ ವ್ಯವಹಾರ ನಡೆದದ. ಆ 10,000 ಕೋಟಿ ವ್ಯವಹಾರದಾಗ ನಾವು ಒಂದೇ ಪರ್ಸೆಂಟೇಜ್ ನಾವು ಗೋವಿನ ಸೆಗಣಿ ಬಳಸ್ತೇವೆ ಅಂದ್ರೆ ಇವತ್ತು ನಮ್ಮ ಭಾರತ ದೇಶದಲ್ಲಿ ಆಕಳುಗಳೆಲ್ಲವೂ ಸುಸಜ್ಜಿತವಾಗಿ ಉಳಿತಾವೆ. ಈ ಧೂಪಿನಿಂದ ಹಚ್ಚಿರ್ತಕ್ಕಂಥ ಇದನ್ನು ನೋಡ್ರಿ, ಇದು ಬೂದಿ ಬರ್ತದೆ. ಈ ಬೂದಿ ನಿಮಗೆ ದಂತ ಮಂಜನ್ ಮಾಡಕ್ಕೆ ಬರ್ತದೆ, ಬಾಂಡೆ ತೊಳಿಲಿಕ್ಕೆ ಈ ಪೌಡ್ರ್ ಯೂಸ್ ಆಗ್ತದೆ. ಆದ್ರೆ ಊದಿನ ಕಡ್ಡಿ ಪೌಡ್ರ್ ಯಾವುದೇ ಒಂದು ಕೆಮಿಕಲ್ ಇದ್ದಿರ್ತದೆ, ಅದರಿಂದ ಏನೂ ಉಪಯೋಗ ಆಗಂಗಿಲ್ಲ. ಮತ್ತು ಅದೇನೋ ಊದಿನ ಕಡ್ಡಿ ಒಂದು ಒಳ ಕಡ್ಡಿ ಇದ್ದಿರ್ತದೆ, ಬಿದಿರಿನ ಗಿಡಗಳು, ಆ ಗಿಡಗಳು ಅರಣ್ಯವೇ ನಾಶ ಆಗ್ಲಿಕ್ಕತ್ತದ. ಆ ಅರಣ್ಯ ನಾಶ ತಡಿಬೇಕಾಗಿತ್ತಂದ್ರೆ ಇವತ್ತು ಸರ್ಕಾರ ಮುಂದೆ ಬರಂಗಿಲ್ಲ. ಆದ್ರೆ ನಮ್ಮಂಥ ಇಂಥ ಗೋಭಕ್ತರೇ ಇದಕ್ಕೆ ಮುಂದೆ ಬರಬೇಕು. ಇವರ ಬಸವರಾಜ್ ಮತ್ತು ಆರೋಗ್ಯ ಭರಿತವಂತ ಕೆಲಸ ಮಾಡ್ತಿದ್ದಾರೆ. ಅವ್ರ ಹಿರಿಯರು ಸಹ ಇದಕ್ಕೆ ತಾಯಂದಿರು ಸಹ ಸಹಕಾರ ಕೊಡ್ಲಕತ್ತಿದ್ದಾರೆ. ಅದೇ ರೀತಿ ಏನಪ್ಪ ಅಂದ್ರೆ ಇದನ್ನ ಪ್ರತಿಯೊಂದು ಗ್ರಾಮದಲ್ಲಿ ನೀವು ಗೋಭಕ್ತರು ಏನಿದ್ದಿರ್ತೀರಲ್ಲ, ನಿಮಗೆ ಬೇಕಾದ ತರಬೇತಿ ಬೇಕಾದ್ರೆ ನೀವು ಕನ್ನೇರಿ ಮಠಕ್ಕೆ ಹೋಗ್ಬೋದು, ಕಗ್ಗೋಡು ಗೋಶಾಲೆಗೆ ಹೋಗ್ಬೋದು. ಅಲ್ಲಿ ಸುಧೀಂದ್ರ ದೇಶಪಾಂಡೆ ಅಂತಕ್ಕಂಥ ಗುರುಗಳು ಒಳ್ಳೆ ತರಬೇತಿ ಕೊಡ್ತಾರೆ. ಇಲ್ಲ ನಾಂದೇಡ್ ಜಿಲ್ಲಾ ಕಿನ್ವಟ್ ಗೋಶಾಲಕ್ಕೆ ಹೋದಾಗ 5 ದಿವಸದ ಪ್ರೋಗ್ರಾಮ್ ಅದಾವ ಅಲ್ಲಿ ಜನವರಿ 22ರಿಂದ. ನೀವು ಅಲ್ಲಿ ಹೋಗಿ ತರಬೇತಿ ಪಡ್ಕೊಂಡು ಬಂದು ಮನೆಯಲ್ಲಿ ಆರಾಮಾಗಿ ಇದರಿಂದ ಈ ಸೆಗಣಿನಿಂದ ಏನಪ್ಪ ಅಂದ್ರೆ ನಿಮ್ಗೆ 1 ಕಿಲೋ ಸೆಗಣಿಗೆ 100 ರೂಪಾಯಿನೂ ಮಾಡ್ಬೋದು. ಒಂದು ವಸ್ತುವಿಗೆ ಅದಕ್ಕೆ ನಾವು ಪರಿಶುದ್ಧ ಮಾಡ್ಕೊತ ಹೋದಿವಿ ಅಂತಂತಂದ್ರೆ ಈಗ ಸಾಮಾನ್ಯವಾಗಿ ಇವ್ರು 1 ಕಿಲೋ ಹೆಂಡಿಗೆ 100 ರೂಪಾಯಿ ಗಳಿಸ್ಲಕತ್ತಾರ. ಅಂದ್ರೆ ಅದು ಗೋವುಗಳ ರಕ್ಷಣೆಗಾಗಿ. ಒಂದು ಆಕಳಿದ್ದು ಇವತ್ತು 4 ಆಗ್ಯದ, ಮುಂದಿನ ವರ್ಷ ಡಿಸೆಂಬರ್ದಾಗ ಬರ್ತಕ್ಕ ಇವ್ರು ಬರೀ 40 ಆಕಳಿದ್ದಿರ್ತಾವೆ. ಇದು ನೀವು ಮತ್ತೆ ಮುಂದಿನ ವರ್ಷ ಇದೇ ಡಿಸೆಂಬರ್ದಾಗ ಪ್ರತ್ಯಕ್ಷ ಮಾಡಿ ತೋರಿಸ್ತೀವಿ ನಾವು. ಒಂದೇ ಉತ್ಪನ್ನ. ಇದ್ರ ಜೊತೆಗೆ ಅವರಿಗೆ ದಂತ ಮಂಜನ್ ಮಾಡ್ಬೇಕಂತದ್ದು ಒಂದು ಹಂಬಲ ಅದ. ದಂತ ಮಂಜನ್ ಅಂದ್ರೆ ಇವತ್ತು ಕೋಲ್ಗೇಟ್ ಹಚ್ತೀವಿ, ಪೇಸ್ಟ್ ಹಚ್ತೀವಿ, ಏನೇನೋ ಸುಡುಗಾಡು ಸುದ್ದಿನ ಮಟ್ಟ ಹಚ್ತೀವಿ. ಹಚ್ಚಬೇಡ ಅಂತ ರಾಜೀವ್ ಭಾಯ್ ದೀಕ್ಷಿತ್ 15 ವರ್ಷದಿಂದ ಹೇಳಿದ್ದಾರೆ. ಇಲ್ಲಿ ನೋಡಿದ ಎಷ್ಟು ಇದು ಕಗ್ಗೋಡು ನಮ್ಮ ಗೋಶಾಲೆದಾಗ ತಯಾರಾಗಿದ್ದು. ಇದ್ರಾಗ ಆಕಳ ಹೆಂಡಿ ಪೌಡ್ರ್ ಅದಾವ ಮತ್ತು ಈ ಥರ ಗಿಡಮೂಲಿಕೆಗಳು ಅತ್ಯಂತ ಸುಗಂಧವಾದಂಥ ಈ ಒಂದು ಪ್ರಾಡಕ್ಟ್ ಇವರು ಮಾಡ್ಬೇಕೆಂಬುದು ಒಂದು ಉದ್ದೇಶ ಅದ. ಈಗ ಧೂಪ್ ಬತ್ತಿದಾಗ ಯಶಸ್ವಿಯಾಗಿದ್ದಾರೆ. ನಂತರ ಅದು ಮಾಡ್ತಾರೆ. ಆಮ್ಯಾಗ ಬಾಂಡೆ ತಿಕ್ತಕ್ಕಂಥ ಜೆಲ್ ಬಂದವಲ್ಲ, ಅದ್ರಾಗ ಅತೀ ಕ್ಯಾನ್ಸರ್ ಕಾರಕ ಜೆಲ್ ಬಂದವ. ಈಗ ಎಲ್ಲರೂ ಶ್ರೀಮಂತರ ಮನೆಗೆ ಎಜುಕೇಟೆಡ್ ಇದ್ದೀರಿ, ಆದ್ರೂ ಭೀ ನಿಮ್ಗೆ ಅರ್ಥ ಆಗಲಾಗ್ಯದ. ಅದು ಜೆಲ್ ಹಚ್ಚೋದ್ರಿಂದ ಬಾಂಡೆಗಳು ಉಳಿತದ, ಅದು ಕ್ಯಾನ್ಸರ್ ಆಗ್ಲಿಕತ್ತಾವ. ಆದ್ರೆ ನಮ್ಮ ಆಕಳ ಸೆಗಣಿನ ತಯಾರು ಮಾಡಿರ್ತಕ್ಕಂಥ ಡಿಶ್ ವಾಶ್ ಹಚ್ಚಿದ್ರಿ ಅಂತಂದ್ರೆ ಆರೋಗ್ಯನೂ ಸುದ್ದಿ ಆಗ್ತದೆ. ಮನೆಯಾಗ ಏನಪ್ಪ ಅಂತಂದ್ರೆ ಆ ತೊಳೆದತಕ್ಕಂಥ ನೀರು ಬಚ್ಚಲ ಮುಖಾಂತರ ಹೋಗಿ ನಮ್ಮ ಭೂಮಿನೂ ಉಳಿತದೆ. ಇದರಿಂದ ಏನಪ್ಪ ಅಂತಂದ್ರೆ ಗಂಗಾಜಲ ಭೀ ಸುರಕ್ಷಣೆ ಸಿಗ್ತಾಳೆ. ಹೀಗಾಗಿ ಏನಪ್ಪ ಅಂತಂತ ಈ ಒಂದು ಅತ್ಯಂತ ಸುಂದರವಾದಂಥ ಕೆಲಸಕ್ಕೆ ಏನಪ್ಪ ಅಂದ್ರೆ ಇದು ಇವರು ಮಾರ್ಕೆಟಿಂಗ್ ಅಂತೂ ಅತಿ ಸರಳ ಅದಾವ. ಕಲಬುರಗಿ ಜಿಲ್ಲೆಯವರಿಗೆ ಇಲ್ಲಿನಿಂದ ಧೂಪಬತ್ತಿಗಳು ಹೋಗ್ತಾವ. ಈಗ ಅವ್ರ ಹತ್ತಿರ ನಾ ಈ ಧೂಪಬತ್ತಿ ಖರೀದಿ ಮಾಡೋಕ್ಕೆ ಬಂದಿದ್ದೀನಿ ಕಲಬುರಗಿ ಜಿಲ್ಲೆಯಿಂದ. ಇಂಥ ಒಂದು ಕಾರ್ಯಕ್ಕೆ ಎಲ್ಲ ಸಹಕಾರ ಇರ್ಬೇಕು. ಎಲ್ಲ ರಾಜಕೀಯ ಧೋರಣೆಯರು ಈ ಒಂದು ಕಾರ್ಯಗಳಿಗೆ ನೀವು ಸಹಕಾರ ಕೊಡಬೇಕಾಗ್ತದೆ. ಇಲ್ಲಾಂದ್ರೆ ಮುಂದಿನ ಪೀಳಿಗೆಗೆ ನಾವು ಗೋವುಗಳು ಫೋಟೋದಾಗ ಅಷ್ಟೇ ತೋರಿಸ್ಬೇಕಾಗ್ತದೆ. ಅದಕ್ಕಾಗಿ ಏನಪ್ಪ ಪ್ರತಿಯೊಬ್ಬರು ಯಾರೇ ರಾಜೀವ್ ದೀಕ್ಷಿತ್ ಅಭಿಮಾನಿಗಳಿರ್ರಿ, ನೀವು ಸಿದ್ದೇಶ್ವರ ಸ್ವಾಮಿಗಳ ಅಭಿಮಾನಿಗಳಿರ್ರಿ, ಯಾರೇ ಇರ್ರಿ, ಆದಷ್ಟು ಆಕಳುಗಳ ಕಡೆಗೆ ನಿಮ್ಮ ಲಕ್ಷ್ಯ ಇರಲಿ. ಕೇವಲ ಹಾಲಿನಿಂದ ನಾವು ಆಕಳುಗಳು ಸಾಕಲಿ ಈ ಕಾಲದಾಗ ಆಗಂಗಿಲ್ಲ. ನಮ್ಮ ದೇಶಿ ಆಕಳುಗಳೇ ಸಾಕಬೇಕು. ಆದರೆ ಜೆರ್ಸಿ ಅಂತಕ್ಕಂಥ ಸರ್ಕಾರ ಲೋನ್ ಕೊಡ್ತದೆ, ನಮ್ಮ ದೇಶಿ ಆಕಳಿಗೆ ಲೋನ್ ಕೊಡಂಗಿಲ್ಲ. ಅದು ನಾವು ಸರ್ಕಾರಕ್ಕೆ ತಿಳಿಸ್ಬೇಕು. ನಾವು ಆಕಳ ಹೆಂಡಿನಿಂದೇ ನಾವು ಲಕ್ಷಗಟ್ಟಲೆ ಗಳಿಸ್ತೀವಿ. ನೀವು ಲೋನ್ ಕೊಡ್ರಿ ಬಿಡ್ರಿ, ನಮಗೆ ಬೇಕು ನಿಮ್ಮ ಸರ್ಕಾರದ ಲೋನ್. ನಮ್ಮ ಖಿಲಾರಿ, ದೇವಣಿ, ಜವಾರಿ ಆಕಳುಗಳು ರಕ್ಷಣೆ ಮಾಡ್ತಕ್ಕಂಥದ್ದು ನಮ್ಮದು ಹಕ್ಕದ. ನಾವು ರಕ್ಷಣೆ ಮಾಡೇ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಇವತ್ತು ಅಕ್ಕಲ್ಕೋಟದಾಗಿರ್ಬೋದು, ಮುಂದೆ ಇಡೀ ಕರ್ನಾಟಕ ತುಂಬ ಎಲ್ಲ ಈ ಒಂದು ಪ್ರಸಾರ ಮಾಡ್ತೀವಿ ಅಂತೇಳಿ ಹೇಳ್ತಾ ಈ ಒಂದು ನನ್ನ ಎರಡು ಮಾತುಗಳಿಗೆ ವಿರಾಮ ಹೇಳ್ತೀನಿ. ಜೈ ಗೋಮಾತಾ.
ನೀವು.